ಈ ಮಂಡಿ ನೋವಲ್ಲೇ ಕಳೆದ್ಬಿಟ್ಟೆ. ಕೈಕಾಲ್ ಎತ್ತಕ್ಕಾಗಲ್ಲ, ಮೈಕೈ ನೋವು, ಮನೆ ಒರ್ಸಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಬೆನ್ನೋವು ತಡಿಯಕ್ಕೂ ಆಗ್ತಿರ್ಲಿಲ್ಲ. ಆ ರೀತಿ ಕಷ್ಟ ಪಡ್ತಾ ಇದ್ದೆ. ಆವಾಗ ನನ್ ಫ್ರೆಂಡ್ ಹೇಳಿದ್ಲು, ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ನ ಯೂಸ್ ಮಾಡು ಅಂತ. ಅದನ್ ಯೂಸ್ ಮಾಡಕ್ ಶುರು ಮಾಡ್ದೆ. ಅದ್ರಲ್ಲಿ ಬರೋ ಬಿಸಿನ ಫೀಲ್ ಮಾಡೋದಕ್ ಶುರು ಮಾಡ್ದೆ. ಆಗ್ಲೇ ನನಗ್ ಗೊತ್ತಾಗೋಯ್ತು, ನನಗೂ ನನ್ ಮಂಡಿಗೂ ಒಂದ್ ಬಿಡುಗಡೆ ಸಿಕ್ತು ಅಂತ. ಈಗ ನಂಗ್ ಮಂಡಿ ನೋವು ಕಡಿಮೆ ಆಯ್ತು, ಮೈಕೈ ನೋವು ಕೂಡ ಸರಿ ಹೋಯ್ತು. ನನ್ ನೋವೆಲ್ಲ ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ನ ಹಚ್ಚೋವಾಗ ಬರೋ ಹೊಗೆ ತರ ಗಾಳಿಲಿ ಹಾರ್ ಹೋಯ್ತು.
ಇದರಲ್ಲಿ ಒಂದು ಮುಖ್ಯವಾದ ವಿಷಯ ನೋಡ್ಬೇಕು. ಇದು ಜಾಯಿಂಟ್ ಪೇನ್ ಅನ್ನೋದು ಜಾಯಿಂಟ್ ಎರಡು ಎಲುಬುಗಳು ಮಾತ್ರನೇ ಅಲ್ಲ. ಈ ಜಾಯಿಂಟ್ ಜಾಯಿಂಟ್ ಮಾಡೋದನ್ನ ನೋಡಿ, ಅಸ್ಥಿರಜ್ಜು, ಲಿಗಮೆಂಟ್, ಈ ಲಿಗಮೆಂಟ್, ಈ ಮಸಲ್ಸ್, ಇದರಿಂದಾನೇ ಈ ಎಲುಬುಗಳು ಹಿಡ್ಕೊಳ್ಳೋದು. ಇಲ್ಲ ಅಂದ್ರೆ ಹಾಗೆ ಬಿದ್ದು ಹೋಗುತ್ತೆ. ಒಂದಕ್ಕೊಂದು ಹಿಡ್ಕೊಂಡಿರ್ಬೇಕು ಅಂದ್ರೆ ಈ ಲಿಗಮೆಂಟ್ ಇರ್ಬೇಕು. ಈಗ ಏನ್ ನಡೀತಿದೆ ಅಂದ್ರೆ, ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಹಾಕೋದ್ರಿಂದ ಅದು ಒಳಗ್ ಹೋಗಿ ನ್ಯಾನೋ ಪಾರ್ಟಿಕಲ್ಸ್ ನ ಲಿಗಮೆಂಟ್ ಪಕ್ಕದಲ್ಲಿ ಹೋಗಿ ಅದು ಉಷ್ಣನ ಉತ್ಪತ್ತಿ ಮಾಡಿ, ಅದರಿಂದಾಗಿ ದ್ರವ ಉತ್ಪತ್ತಿಯಾಗಿ ಅದು ಹೋಗಿ ಈ ಎರಡು ಎಲುಬುಗಳ ಮಧ್ಯದಲ್ಲಿ ಈ
ಈ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಲಕ್ಷಗಟ್ಟಲೆ ಜನರ ಜೀವನನೇ ಬದಲಾಯಿಸಿದೆ. ಈಗಲೇ ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
2 wheeler, 3 wheeler, 4 wheeler ಎಲ್ಲಾದ್ರಲ್ಲೂ ಈ ಎಂಜಿನ್ ಪಿಸ್ಟಿನ್ ಮಧ್ಯದಲ್ಲಿ ಸ್ಮೂತ್ ಆಗಿ ಹೋಗೋದಕ್ಕೆ ಎಂಜಿನ್ ಆಯಿಲ್ ಇರುತ್ತಲ್ವಾ, ಅದೇ ತರ ಇದು ಒಳಗ್ ಹೋಗಿ ಕೂತ್ಕೊಂಡು ಸ್ಮೂತ್ ಮಾಡುತ್ತೆ. ಫ್ಯೂಚರ್ ಅಲ್ಲಿ ನಮಗೆ ಕಾಪಾಡ್ಕೊಳ್ಳೋದಕ್ಕೆ ನಮಗೆ ಕೊಡ್ತಾ ಇರೋ ಈ ಗ್ಯಾಪ್ ಇದೆ ನೋಡಿ, ಪೇನ್ ಫ್ರೀ ಗ್ಯಾಪ್, ಅದೇ ಈ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ತಡೆಯುತ್ತೆ.
ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಬೆಸ್ಟ್ ಸೈಂಟಿಸ್ಟ್ಗಳಿಂದ ತುಂಬಾ ವರ್ಷದ ಸಂಶೋಧನೆಗಳಿಂದ ವೇಪರ್ ಟೆಕ್ನಿಕ್ ಬಳಸಿಕೊಂಡು ನ್ಯಾನೋ ಟೆಕ್ನಾಲಜಿ ಮೂಲಕ ಒಂದು ಹೊಸ ಹರ್ಬಲ್ ಫಾರ್ಮುಲಾ ಇಂದ ಕಂಡುಹಿಡಿದಿರೋ ಎಣ್ಣೆ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.
ನಿನ್ನ ಮರೆಯಲಾರೆ ಬೈಕಲ್ಲಿ ನಡ್ಸಿದ್ರಲ್ವಾ ಈ ಹಾಡ್ಗೆ, ಆ ಏಜಲ್ಲಿ ಹೇಗಿದ್ರು ಆ ರೀತಿ ನಮ್ಮ ಮನೇಲಿ ಇರೋರಿದಾರಾ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ದೊಡ್ಡಪ್ಪ, ದೊಡ್ಡಮ್ಮ, ತುಂಬಾ ಜನ ಇರ್ತಾರೆ ಮನೇಲಿ. ಒಂದು 50, 55, 60. ಅವ್ರಿಗೆ ನೀವು ನೆಕ್ಸ್ಟ್ ಬರ್ತ್ಡೇ ಇಲ್ಲ ವೆಡ್ಡಿಂಗ್ ಡೇ ಏನ್ ಗಿಫ್ಟ್ ಕೊಡ್ಬೋದು ಹೇಳಿ? ಪೇನ್ ಫ್ರೀ ಲೈಫ್ ಅವ್ರಿಗೆ ಗಿಫ್ಟ್ ಆಗಿ ಕೊಡ್ಬೋದು ಅಂದ್ರೆ ದುರಂದರ್ ಜಾಯಿಂಟ್ ಪೈನ್ ಆಯಿಲ್ ಗಿಫ್ಟ್ ಆಗಿ ಕೊಡಿ.
ಆರ್ಡರ್ ಮಾಡಿ 100% ನ್ಯಾಚುರಲ್ ಆಗಿರೋ ದುರಂದರ್ ಜಾಯಿಂಟ್ ಪೇನ್ ಆಯಿಲ್ ಈಗ 2+1 ಆಫರ್ನಲ್ಲಿ ನಿಮ್ಮ ಮನೆಗೆ ಬಂದು ಸೇರುತ್ತೆ.